ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇಲ್ಲೇ ಇದು ದೀಪಾವಳಿ ಹಿಂದಿನ ದಿನದ ವ್ಲಾಗ್, ರಾತ್ರಿ ದಿಂದ ಸ್ಟಾರ್ಟ್ ಮಾಡೇನಿ ರೀ. ಇಲ್ಲೇ ನನ್ನ ಮಗಳು ಹಬ್ಬಕ್ಕಂತಂದು ಎಲ್ಲರಿಗೂ ಮೆಹಂದಿ ಹಚ್ಚಾಕತ್ತಿದ್ಲು. ಆಕೆಗೆ ಪರ್ಫೆಕ್ಟಾಗಿ ಮೆಹಂದಿ ಏನು ಕಲ್ತಿಲ್ಲ ರೀ ಆಕಿ. ಮೊಬೈಲ್ದಾಗಿಂದ ನೋಡಿಕೊಂಡು ಅದು ಹೆಂಗಿರ್ತೈತಲ್ಲ ಹಂಗೆ ಡಿಟ್ಟೋ ತೆಗಿತಾಳೆ. ಕಲ್ತಿಲ್ಲ, ಇನ್ನು ಕಲ್ತ್ರೆ ಎಷ್ಟು ಚಂದ ತೆಗಿತಾಳನ. ಇಲ್ಲಿ ಅವ್ರ ಆಯಿಗೆ ತೆಗಿಯಾತಿದ್ಲು, ತಾನು ಮಧ್ಯಾಹ್ನ ತಗೊಂಡಿದ್ಲು ರೀ. ಆಯಿಗೆ ತೆಗೆದ್ಲು, ನಾನೆಲ್ಲ ಊಟ ಮಾಡಿ ಭಾಂಡೆ ತಿಕ್ಕೊಂಬಂದಿದ್ದೆ. ಇಲ್ಲಿ ನನಗೆ ತೆಗಿಯಾತಾಳೆ ನೋಡಿರಿ, ಈ ಡಿಸೈನ್ನ ತೆಗಿಯಾತಿದ್ಲು ನನಗೆ. ಫೈನಲಿ ತೋರಿಸ್ತೇನೆ ಅಂತ ಆಮೇಲೆ ಹೆಂಗೆ ತೆಗ್ದಾಳ ಅಂತಂದು. ಆಮೇಲೆ ಹಿಂಗೆ ತೆಗ್ದಿದ್ದು ಡಿಟ್ಟೋ ಹಿಂಗೆ ಇತ್ತದ, ಮೊಬೈಲ್ ನೋಡ್ಕೊಂಡು ಹಿಂಗೆ ತೆಗ್ದಿದ್ಲು. ನಾವು ಫಸ್ಟಿಗೆ ಈಕೆ ಸಣ್ಣಗಿದ್ದಾಗ ಈಕೆಗೆ ಮೆಹಂದಿ ಹಚ್ಕೊಳ್ಳೋದಂದ್ರೆ ಭಾಳ ಇಷ್ಟ ಆಕೈತ್ರಿ. ಆದ್ರೆ ತನಗೆ ಹಚ್ಕೊಳಕ್ಕೆ ಬರ್ತಿದ್ದಿಲ್ಲ, ನನಗೂ ಹಚ್ಚಕ್ಕೆ ಬರ್ತಿದ್ದಿಲ್ಲ. ಕೋನ್ ತೊಗೊಂಡು ಹೋಗಿ ಬೇರೆದವ್ರ ಮನೆಗೆ ಹಚ್ಚಿಸ್ಕೊಳಕ್ಕೆ ಹೋಗಿದ್ಲು. ಈಗ ತಾನೇ ಕಲ್ತಾಳ, ತಾನು ಹಚ್ಕೋತಾಳೆ, ನಮಗೂ ಎಲ್ಲರಿಗೆ ಹಚ್ತಾಳೆ. ಇಲ್ಲೇ ಇದು ದೀಪಾವಳಿ ದಿನದ ವ್ಲಾಗ್ ರೀ, ಅಂದ್ರೆ ಸೋಮವಾರದ ವ್ಲಾಗ್. ಇದು ನಾವು ಗಾಡಿ ತೊಗೊಳತ್ತಿದ್ವಿಲ್ಲ, ಹಾಗಾಗಿ ಹಳೆ ಸ್ಕೂಟಿನ ತಂದು ಬಿಡ್ರಿ ಅಂತ ಹೇಳಿದ್ರಿ ಅವರು ಶೋರೂಮ್ನವರು. ಹಾಗಾಗಿ ನಾವಿಲ್ಲೇ ಸ್ಕೂಟಿ ಮತ್ತು ಬೈಕ್ ಎರಡು ತೊಗೊಂಡು ಹೊಂಟಿದ್ವಿ. ಹಂಗೆ ಸ್ವಲ್ಪ ಕಬ್ಬು ಅವೆಲ್ಲ ತೊಗೊಂಡು ಬಂದ್ರಾತು, ಸುಮ್ಮನೆ ಗಾಡಿ ಬಿಟ್ಟೇನು ಬರೋದು, ಬರುವಾಗ ಎಲ್ಲ ತೊಗೊಂಡು ಬಂದ್ರಾತು ಅಂತಂದು ಬಂದ್ವಿ. ಇಲ್ಲೇ ಶೋರೂಮಿಗೆ ಬಂದ್ವಿ ನೋಡ್ರಿ ನಾವೀಗ. ಇದು ಕಲರ್ ನಾವು ಚಾಯ್ಸ್ ಮಾಡಿದ್ವಿ. ಇಂಥವು ನಾಲ್ಕು ಕಲರ್ ಬಂದಿದ್ವು ಇದೇ ಟೈಪ್. ಅವ್ರು ನಿಮ್ಗೆ ಯಾವ ನಂಬರ್ ಬೇಕು ನೋಡಿ ಹೋಗ್ರಿ ಅಂತಂದ್ರೆ, ನಾವು ಫಸ್ಟ್ ನೋಡಿದ್ದ ನಂಬರ್ ಇರಲಿ ಅಂತಂದು ಹೇಳಿ ಅವ್ರಿಗೆಲ್ಲ ಅಡ್ವಾನ್ಸ್ ಎಲ್ಲ ಕೊಟ್ಟು ಬಂದ್ವಿ ರೀ. ಆದ್ರೆ ಬರುವಾಗ ಸ್ವಲ್ಪ ಬೇಜಾರಾತು, ಯಾಕಂದ್ರೆ ಇಷ್ಟು ದಿವಸ ಅದ್ರ ಮೇಲೆ ಅಡ್ಡಾಡಿ ಮಾಡಿ ಅದನ್ನ ಬಿಟ್ಟು ಬರ್ಬೇಕಂದ್ರೆ ಸ್ಕೂಟಿನ ಸ್ವಲ್ಪ ಏನೋ ಮನ್ಸಿಗೆ ಬೇಜಾರಾತ್ರ, ಆದರೂ ಬಿಟ್ಟು ಬರಬೇಕಲ್ಲ ಅಂತ ಸುಮ್ಮನೆ ಬಿಟ್ಟು ಬಂದು ಇಲ್ಲಿ ನಮಗೆ ಸ್ವಲ್ಪ ರಂಗೋಲಿದು ಕಲರ್ಸ್ ಎಲ್ಲ ಬೇಕಾಗಿದ್ವು. ಕಲರ್ಸ್ ಎಲ್ಲ ತೊಗೊಂಡು ಆಮೇಲೆ ಸ್ವಲ್ಪ ಮಾರ್ಕೆಟೆಲ್ಲ ಅಡ್ಡಾಡಿ ಕಬ್ಬು ಮತ್ತು ಗೊಂಡೆ ಗಿಡ, ನಾವು ಚೆಂಡು ಹೂ ಗಿಡ ಅಂತೀವಿ, ಗೊಂಡೆ ಗಿಡ ಅಂತೀವಿ, ನೀವೇನು ಅಂತೀರಿ ಕಮೆಂಟ್ ಮಾಡಿರಿ. ಅದೆಲ್ಲ ತೊಗೊಂಡು ಬಾಳೆ ಗಿಡ ತೊಗೊಂಡು ಬಂದ್ವಿ ರೀ. ಬಂದು ಊಟ ಎಲ್ಲ ಮುಗಿಸಿ ಮಧ್ಯಾಹ್ನ 2 ಗಂಟೆ ಸುಮಾರು ಮತ್ತೊಮ್ಮೆ ಎಲ್ಲ ಅಡುಗೆ ಮನೆ ಸ್ವಚ್ಛ ಮಾಡಿಕೊಂಡು ನಾನು ಫಸ್ಟೇ ಹಿಟ್ಟು ನಾದಿಟ್ಟಿದ್ದೆ, ಅದನ್ನ ಇನ್ನೊಂದು ಸಲ ಮಿದ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡೆ. ಅಂದ್ರೆ ಇವತ್ತು ಬ್ಯಾಳಿಗೆ ಹಾಕೋದಿರ್ತೈತಲ್ಲ ರೀ, ಹೋಳ್ಗೆ ಮಾಡಬೇಕು, ಅದಕ್ಕಂತಂದು ನಾನು ಇಲ್ಲೇ ರೆಡಿ ಮಾಡ್ಕೊಳತ್ತಿದ್ದೆ. ಗ್ಯಾಸ್ ಎಲ್ಲ ಒರೆಸ್ಕೊಂಡು ಬಾಕಿದವರೆಲ್ಲ ಅವ್ರವ್ರ ಕೆಲಸ ಮಾಡತ್ತಿದ್ರು. ಅಂದ್ರೆ ಒಬ್ಬರೇ ಮಾಡಿದ್ರೆ ಕೆಲಸ ಆಗಂಗಿಲ್ಲ ಹಬ್ಬದ ದಿನ, ಹಾಗಾಗಿ ಮನೆ ಅವರೆಲ್ಲ ಸೇರಿಕೊಂಡು ಮಾಡಿದ್ರೇ ಪಟ ಪಟ ಕೆಲ್ಸಗಳಾಕಿರ್ತಾವೆ. ಅಂಥದ್ರಾಗ ಇವ್ರು ಹುಡುಗರು ಒಂದು ಬೆಕ್ಕು ಅದಾವೆ ನಮ್ಮ ಮನ್ಯಾಗ, ಬೆಕ್ಕಿನೊಂದು ತಲೆ ಕೆಡಿಸಿ ಅವಕ್ಕೆ ಭಾಳ ಕಾಡ್ಸಕತ್ಬಿಟ್ಟಿದ್ರು ರೀ. ಇಲ್ಲಿ ನೋಡಿರಿ, ನಮ್ಮ ಅತ್ತೆ ನಾವು ಹೋಗಿ ಬರೋಳಗೆನ ಬಾಗಿಲು ಪಡ್ದ ಮತ್ತು ಈ ಸೈಡಿಗೇನು ಹೂ ಹಾಕ್ಯಾರಲ್ಲ ಇವೆಲ್ಲ ಹಾಕಿದ್ರು. ನಾವು ಬರ್ಗೊಡ್ದೆ ಮಾರ್ಕೆಟ್ ಹೋಗಿ ಬಂದು ಇಷ್ಟೆಲ್ಲ ರೆಡಿ ಮಾಡತ್ತಿದ್ರು. ನಮ್ಮ ಮನೆಯವ್ರು ಈ ಸೈಡ್ ರೆಡಿ ಮಾಡತ್ತಿದ್ರು, ನಾ ಒಳಗೆ ಅಡುಗೆ ಮಾಡತ್ತಿದ್ದೆ.
ದಸರಾ ದೀಪಾವಳಿ ಅಂದ್ರೆ ಮೇನ್ ಅಂದ್ರೆ ಹೋಳ್ಗೆನ ಅಲ್ರಿ. ಹಾಗಾಗಿ ಸ್ವಲ್ಪ ಹೋಳ್ಗೆನ ಮಾಡತ್ತಿದ್ದೆ. ಒಬ್ಬೊಬ್ಬರು ಸಜ್ಜಕದ ಹೋಳ್ಗೆ ಅದೆಲ್ಲ ಮಾಡ್ತಾರೆ. ನಮ್ಮ ಮನ್ಯಾಗ ಸಜ್ಜಕದ ಹೋಳ್ಗೆ ಹೆಚ್ಚಾಗಿ ಯಾರೂ ತಿನ್ನೋದಿಲ್ಲ. ಹಾಗಾಗಿ ಹೂರ್ಣದ ಹೋಳ್ಗೆನ ಮಾಡತ್ತಿದ್ದೆ ನಾನು. ಇಲ್ಲಿ ಹೂರ್ಣದ ಹೋಳ್ಗೆ ಎಲ್ಲ ಮುಗಿಸಿ ಬಂದು ಇಷ್ಟು ರೆಡಿಯಾಗಿತ್ತು. ದೇವಿಗೂ ರೆಡಿ ಮಾಡಿಬಿಡೋಣ ಅಂತಂದು ಇಲ್ಲಿ ಸೀರೆನ ಉಡ್ಸಿದ್ರಾತು ಅಂತಂದು ಸೀರೆ ರೆಡಿ ಮಾಡ್ಕೊಳತ್ತೇನೆ ನೋಡಿರಿ. ಇದು ಸೀರೆನ ಈಗ ದೇವಿಗೆ ಉಡಿಸ್ತೇವಂತೆ. ಇದು ಫಸ್ಟ್ ನಾ ಇಲ್ಲಿ ನೀರಿಗೆ ಮಾಡ್ಕೊಳತ್ತೇನೆ. ಇದು ನೀರಿಗೆ ಮಾಡ್ಕೊಂಡಾಗಿಂದ ಸೆರ್ಗಿಂದು ನೀರಿಗೆ ಮಾಡಿ ಪ್ಲೇಟ್ ಅಂತಾರಲ್ಲ, ಪ್ಲೇಟ್ ಮಾಡ್ಕೊಳತ್ತೀನಿ. ಫಸ್ಟ್ ಒಂದು ಮಣೆ ಮೇಲೆ ಒಂದು ಹಾಲು ಹಾಕಿ ಅದ್ರ ಮೇಲೆ ತಾಟ್ ಮೇಲೆ ಅಕ್ಕಿ ಹಾಕಿ, ಕೊಡದಾಗ ಒಬ್ಬೊಬ್ರು ನೀರು ತುಂಬಿಡ್ತಾರೆ, ಒಬ್ಬೊಬ್ರು ಅಕ್ಕಿ ತುಂಬಿಡ್ತಾರೆ. ನಾವು ಅಕ್ಕಿನ ತುಂಬಿಡ್ತೀವಿ. ಅದು ನೀರು ಬೇಡ ಸುಮ್ಮನೆ ಇದಾಕೈತೆ ಅಂತಂದು ನಾವು ಅಕ್ಕಿ ತುಂಬಿಟ್ಟು ಅದ್ರೊಳಗೆ ಸ್ವಲ್ಪ ಅರ್ಶಿನ ಕುಂಕುಮ, ಅಕ್ಕಿ ಒಳಗೆ ಅರ್ಶಿನ ಕುಂಕುಮ ಹಾಕಿ 5 ಎಲೆ ಇಡ್ತೇವೆ. ಒಬ್ಬೊಬ್ರು 2 ಎಲೆ ಇಡ್ತಾರೆ, 2 ಇಟ್ಟರು ನಡಿತೈತೆ, 5 ಇಟ್ಟರು ನಡಿತೈತೆ. ನಾವು ಚಂದ ಕಾಣಿಸ್ತೈತಲ್ಲ ಅಂತ 5 ಇಡ್ತೀವಿ ರೀ. 5 ಎಲೆ ಇಟ್ಟು ಮ್ಯಾಲೊಂದು ಕಳಶ ಕುಂಡ್ರಿಸಿ ಇಲ್ಲೇ ಸೀರೆ ಉಡ್ಸಾತೇನೆ ನೋಡಿರಿ. ಒಂದು ಸ್ವಲ್ಪ ನಮ್ಮ ಮನೆಯವ್ರು ಹೆಲ್ಪ್ ಮಾಡಿದ್ರು, ಹಾಗಾಗಿ ಜಲ್ದಿ ಆತು. ಹಿಂಗೆ ಸೀರೆ ಉಡಿಸಿ ಲಕ್ಷ್ಮಿಗೆ ಕಳ್ಸೋಕೆ ಇಲ್ಲಿ ನಾನು ರೆಡಿ ಮಾಡತ್ತಿದ್ದೆ. ಅವು ಮುಖವಾಡಕ್ಕಿರೋ ಹಳೆವು ಜುಮ್ಕಿ, ಹಳೆವು ಕಿವ್ಯಾನು ಮತ್ತು ನತ್ತೆಲ್ಲ ತೆಗೆದು ಹೊಸ ನತ್ತು ಮತ್ತು ಕಿವ್ಯಾನು ಹಾಕಾಕತ್ತಿದ್ದೆ. ಕಿವ್ಯಾನು ಅಂದ್ರೆ ಜುಮ್ಕಿ ಹಾಕಾಕತ್ತಿದ್ದೆ. ಇದು ದಾಸಾಳ ಹೂ ರೀ ಬೆಳ್ಳಿದು. ಇದಕ್ಕೆ ನಮ್ಮ ಅತ್ತೆಯರು ಏನು ಮಾಡ್ಯಾರಂದ್ರೆ ರೆಡ್ ನೇಲ್ ಪಾಲಿಶ್, ಅದು ದಾಸಾಳ ಹೂ ಕೆಂಪು ಇರ್ತೈತಲ್ಲ ಅಂತಂದು ಅದಕ್ಕೆ ರೆಡ್ ನೇಲ್ ಪಾಲಿಶ್ ಹಚ್ಬಿಟ್ಟಾರೆ ರೀ. ಅದು ಅರ್ಧ ಉದುರೈತಿ, ಅರ್ಧ ಹಂಗೈತಿ, ಹಂಗಾಗಿ ಅಸಹ್ಯ ಕಾಣತ್ತಿತ್ತು. ನನ್ನ ಮಗಳಿಗೆ ಕೀಳು ಅದನ್ನ ಫುಲ್ ಅಂತಂದು ಕೀಳಾಕೆ ಕೊಟ್ಟಿದ್ದೆ. ಆದ್ರೆ ಅದು ಹೋಗ್ವಲ್ತು ಅಂತಂದು ಕೊಟ್ಲು. ಏನು ಮಾಡೋಕ್ಕಾಗೋದಿಲ್ಲ ಅಂತಂದು ಅದನ್ನ ಏರಿಸಿದೆ. ಇದು ನತ್ತು ಕುಂಡ್ರುವಲ್ತಾಗಿತ್ತು ರೀ. ನಾನು ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಕಲಸ್ಕೊಂಬರಕ್ಕಂತ ಹೋಗಿನಿ. ಅಷ್ಟ್ರೊಳಗೆ ನಮ್ಮ ಮನೆಯವ್ರು ಕರೆಕ್ಟ್ ಮಾಡಿಟ್ಟಿದ್ರು. ಮ್ಯಾಲೆ ಹೂವಿನ ದಂಡಿನೂ ಹಾಕ್ತೀನಿ, ಇದು ಮುತ್ತಿನ ದಂಡಿ ಹಾಕಿದೆ ನೋಡಿರಿ. ಫೈನಲಿ ಬಳೆ ಸರ ಒಂದು ಲಾಸ್ಟಿಗೆ ಹಾಕಿ ದೇವಿ ಅಲಂಕಾರ ಫೈನಲಿ ಹಿಂಗೆ ಕಾಣತಿತ್ತು. ಈಗ ಹೊರಗೆ ರಂಗೋಲಿ ಹಾಕಾಕತ್ತಿದ್ಲು ನನ್ನ ಮಗಳು. ಅದನ್ನ ಸ್ವಲ್ಪ ನೋಡಿ ಅದಕ್ಕೆ ಕಲರ್ ಗಿಲರ್ ತುಂಬಿ ಬಂದ್ರೆ ಆತಂತಂದು ಹೋದೆ. ಆದ್ರೆ ಅವರೇ ಇಬ್ಬರು ಸೇರಿ ರಂಗೋಲಿ ಎಲ್ಲ ಹಾಕಿ ಫೈನಲಿ ಹಿಂಗೆ ಈ ಲುಕ್ ಕೊಟ್ಟಿದ್ರು ನೋಡಿರಿ. ನಿಮ್ಗೆ ಯಾರಿಗಾರ ಈ ರಂಗೋಲಿ ಇಷ್ಟ ಆತಂದ್ರೆ ಕಮೆಂಟ್ ಹಾಕಿರಿ. ಈಗ ಪೂಜೆಗೆ ರೆಡಿ ಆಗೈತೆ ನೋಡಿರಿ. ಫೈನಲಿ ಹೂವು ಉಡಿ ಎಲ್ಲ ತುಂಬಿಂದ ಹಿಂಗೆ ಕಾಣತಿತ್ತು ದೇವಿ. ಬರ್ರಿ, ಈಗ ಪೂಜೆಗೆಲ್ಲ ರೆಡಿ ಆಗೈತಿ. ಈಗ ಪೂಜೆ ಮಾಡೋಣಂತ.
ತುಂಬುವಂತೆ ಬಂಗಾರ ಕಾಲ್ಗೆಜ್ಜೆನಾದ ದೇವಿ ಸ್ನಾನ ಮಾಡುತ್ತಾ ನದಿಗೆ ಹೋಗುತ್ತಾ, ದೇವಿ ಸ್ನಾನ ಮಾಡುತ್ತಾ ಮಗನ ನೆತ್ತಿಕೊಂಡು ಆಕೆ ನಗುತ್ತ ಬಂದಳೆ, ಮಗನ ನೆತ್ತಿಕೊಂಡು ಆಕೆ ನಗುತ್ತ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲವಿ ಬಂದಳೆ. ಪೂರ್ವಿ ಪ್ರೇಮ ಕೃಪಾ ಜಯತಿ ಸರ್ವಾಂಗಿ ಸುಂದರ ಉಟಿ ಸಿಂಧೂರಾಚಿ ಕಂಟಿ ಝಳಕಿ.
ಹಾಡೆಲ್ಲ ಹೇಳಿ ಪೂಜೆ ಎಲ್ಲ ಮುಗಿಸಿದ್ದಾತ್ರಿ. ಇದು ನನ್ನ ಮಗಳದ್ದು ಡ್ರೆಸ್ ದೀಪಾವಳಿದು. ಹೆಂಗೈತೆ ಅಂತಂದು ನಿಮಗೆಲ್ಲ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಇಬ್ಬರು ನೋಡ್ರಿ, ನಾ ಹೈಟ್ ಅದ, ನಾ ಹೈಟ್ ಅದ ಅಂತಂದು ಜಗಳ ಆಡ್ತಿದ್ರು. ಇದು ನಾ ಹಿಂಗೆ ರೆಡಿಯಾಗಿದ್ದೆ. ನಾವು ದೀಪಾವಳಿಗೆ ಒಂದು ಸ್ವಲ್ಪ ಜನ ಮುತ್ತೈದೆಯರಿಗೆ ಉಡಿ ತುಂಬ್ಕೊಳಕ್ಕೆ ಕರೆದಿದ್ರು. ಅವರೆಲ್ಲ ಪೂಜೆಗೆ ಬಂದಿದ್ರು. ಅವ್ರನ್ನ ವಿಡಿಯೋದಾಗ ತೋರ್ಸೋದು ಅಷ್ಟು ಸರಿ ಆಗಂಗಿಲ್ಲ ಅಂತಂದು ನಾನು ಅವ್ರನ್ನ ಅಷ್ಟೊಂದು ಹೆಚ್ಚಾಗಿ ವಿಡಿಯೋದಾಗ ತೋರ್ಸೋಕೆ ಹೋಗಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಪಟಾಕ್ಷಿ ಹೊಡೆದ್ವಿ. ದೀಪಾವಳಿ ಅಂದ್ರೆ ಹಂಗಲ್ರಿ, ಪಟಾಕ್ಷಿ ಎಲ್ಲರೂ ಆಲ್ಮೋಸ್ಟ್ ಹೊಡ್ಯತ್ತಾರ. ಕೆಲವೊಬ್ರು ಹೊಡೆಯಂಗಿಲ್ಲ, ಲೈಕ್ ಆಗಂಗಿಲ್ಲ ಕೆಲವೊಬ್ರಿಗೆ, ಅಂಥವ್ರು ಹೊಡೆಯಂಗಿಲ್ಲ. ಆದ್ರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಪಟಾಕ್ಷಿ ಹೊಡೆಯತ್ತಾರ. ಇವು ಪಟಾಕ್ಷಿ ಒಳಗೆ ಎಷ್ಟೆಷ್ಟು ಡಿಫ್ರೆಂಟ್ ಟೈಪ್ ಪಟಾಕ್ಷಿ ಅದಾವ ಅಂದ್ರೆ ಇಲ್ಲೊಂದು ಕೇಳಿರಿ. ಇದು ಕುಳ್ಳಿ ಸೀಟಿ ಹೊಡಿತೈತ್ರಿ. ಇದು ಕುಳ್ಳಿ ಅಂದ್ರೆ ಓಪನ್ ಆಕೈತಿ, ಆದ್ರೆ ಮತ್ತೆ ನಡುವೆ ಸೀಟಿ ಹೊಡಿತೈತಿ. ಫೈನಲಿ ಎಲ್ಲ ಪಟಾಕ್ಷಿ ಹಾರಿಸಿ ನಮ್ಮ ಮನೆಯವ್ರಿಗೊಬ್ರು ಪೂಜೆಗೆ ಕರೆದಿದ್ರು. ಇಬ್ಬರು ಹುಡುಗರನ್ನ ಕರ್ಕೊಂಡು ಅವರು ಪೂಜೆಗೆ ಹೋಗಿ ಬಂದರು ರೀ. ಪೂಜೆಗೆ ಹೋಗಿ ಬಂದಿಂದ ರಾತ್ರಿ ಊಟ ಮಾಡತ್ತಿದ್ವಿ. ಬರ್ರಿ ಊಟ ಮಾಡೋಣಂತೆ. ಸಿಂಪಲ್ ಹಬ್ಬದ ಊಟ, ಮಡ್ಕೆ ಕಾಳು ಪಲ್ಯ, ಬದ್ನೆಕಾಯಿ, ಅನ್ನ, ಸಾರು, ಹೋಳ್ಗೆ, ಚಪಾತಿ, ಸ್ವಲ್ಪ ಹಪ್ಪಳ, ಸಂಡ್ಗಿ, ಕೋಸಂಬರಿ ಇಷ್ಟೇ. ಇದು ಊಟ ಮಾಡಿ ಒಂದು ಸ್ವಲ್ಪ ಮತ್ತೆ ಪಟಾಕ್ಷಿ ಹೊಡೆದ್ವಿ ರೀ. ದೀಪಾವಳಿಯಾಗಂತೂ ಹುಡುಗರಿಗೆ ಎಷ್ಟು ಪಟಾಕ್ಷಿ ಹೊಡೆದ್ರೂ ಸಾಕು ಅನ್ಸಂಗೇ ಇಲ್ಲ. ಹಾಗಾಗಿ 11, 11:30 ಮಟ್ಟ ಪಟಾಕ್ಷಿ ಹೊಡೆದು ಮಲ್ಕೊಂಡ್ವಿ. ಇದೇ ಬೆಳಗಿನ ವ್ಲಾಗ್ ರೀ, ಅಂದ್ರೆ ಪಾಡ್ಯದ ವ್ಲಾಗು. ನಮ್ಮಲ್ಲೇ ಪಾಂಡವ್ರು ನೀಡೋ ಪದ್ಧತಿ ಐತೆ. ಅಂದ್ರೆ ಆಕಳ ಸಗಣಿ ತೊಗೊಂಡು ಬಂದು ಪಾಂಡವ್ರನ್ನ ಇಡೋದು. ನಾ ಇಲ್ಲೇ ಪಾಂಡವ್ರನ್ನ ಇಟ್ಟು ಹಂಗೆ ನೂಲು ಸುತ್ತಿ ಅದಕ್ಕೆ ಪೂಜೆ ಮಾಡಿದೆ. ನಮ್ಮ ಅತ್ತೆಯವ್ರು ಇಲ್ಲಿ ಪೂಜೆ ಮಾಡಿ ಸ್ವಲ್ಪ ಎಡೆಗೆ ಶಾವಿಗೆ ಮಾಡಿದ್ದೆ. ಎಡೆ ಎಲ್ಲ ಮಾಡಿ ಇಲ್ಲೇ ಪಾಡ್ಯ ದಿನ ಆರತಿ ಮಾಡ್ತಾರೆ. ಒಬ್ಬೊಬ್ಬರು ನರಕ ಚತುರ್ದಶಿ ದಿನವೂ ಆರತಿ ಮಾಡ್ತಾರೆ, ಪಾಡ್ಯ ದಿನವೂ ಆರತಿ ಮಾಡ್ತಾರೆ. ನಾವು ಪಾಡ್ಯ ದಿನ ಅಷ್ಟೇ ಆರತಿ ಮಾಡ್ತೀವಿ ರೀ ಗಂಡು ಮಕ್ಕಳಿಗೆ. ಇಲ್ಲಿ ಆರತಿ ಮಾಡತ್ತಿದ್ವಿ. ಇವತ್ತು ಗಾಡಿ ಕೊಡ್ತೇನೆ ಅಂದಿದ್ರು. 11 ಗಂಟೆ ಒಳಗೆ ಗಾಡಿ ತರೋದಿತ್ತು. ಹಾಗಾಗಿ ಪಟ ಪಟ ಎದ್ದು ಅಡುಗೆ ಎಲ್ಲ ಮುಗಿಸ್ಕೊಂಡು ಎಡೆ ಎಲ್ಲ ಮಾಡಿ ಇಲ್ಲಿ ಆರತಿನೂ ಮಾಡಾತಿದ್ವಿ. ಈಗ ನಮ್ಮ ಅತ್ತೆಯವ್ರು ಆರತಿ ಮಾಡತ್ತಾರ. ಈಗೀಗ ಸ್ವಲ್ಪ ಎಲ್ಲರೂ ಕಾಲು ಎಳ್ಯಾಕತ್ತಿದ್ರಿ. ಹಂಗೆ ಫೈನಲಿ ಎಲ್ಲ ಆರತಿ ಮುಗಿಸ್ಕೊಂಡು ಇದು ಫಳಾರ. ಇವತ್ತು ನಾವು ಇದನ್ನು ಮಾಡ್ತೇವೆ ಅಂದ್ರೆ ನಾವು ದೇವರಿಗೆ ನೈವೇದ್ಯ ಮಾಡಂಗಿಲ್ಲ ಇವನ್ನ. ನೋಡಿರಿ ಚಕ್ಲಿ ಎಷ್ಟು ಪೊಳ್ಳಾಗ್ಯಾವು. ಇನ್ನೂ ನಾ ಮುರಿದೇನೆಲ್ಲ ಸ್ವಲ್ಪ ಪ್ರೆಸ್ ಮಾಡೇನಿ, ಎಲ್ಲ ಮುರಿದು. ನಾ ಹೇಳಿದ ಅಳತೆ ಒಳಗೆ ಮಾಡಿದ್ರೆ ಮಸ್ತ್ ಆಕ್ಕವು ಚಕ್ಲಿ ಮಾತ್ರ. ಎಲ್ಲ ನಾಷ್ಟ ಮಾಡಿಕೊಂಡು ಈಗ ನಾವು ಶೋರೂಮ್ಗೆ ಹೊಂಟಿದ್ವಿ. ಇಲ್ಲೇ ಶೋರೂಮ್ ಹತ್ರ ಒಂದು ದೇವಿ ಗುಡಿ ಐತ್ರಿ. ನಮ್ಮ ಮನೆಯವರು ಸೀಟಿನ ಕವರ್ದು ಹಳೆ ಗಾಡಿದು ಹಾಳಾಗಿತ್ತು, ಹಾಗಾಗಿ ಅದನ್ನ ಹಾಕಿಸ್ಕೊಂಬರ್ತೀನಿ ಅಂದ್ರೆ ಅಷ್ಟರೊಳಗೆ ನಾವು ದೇವಿ ಗುಡಿಗೆ ಹೋಗಿ ಬರೋಣ ಬಾ ಅಂತಂದು ನಾನು ಮತ್ತು ಅಂಕಿತಾ ಗುಡಿಗೆ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ಇಲ್ಲಿ ನೋಡಿರಿ ಶೋರೂಮ್ ಒಳಗೂ ನಿನ್ನೆ ಲಕ್ಷ್ಮೀ ಪೂಜೆ ಮಾಡಿದ್ರು ಇರ್ಬೇಕು, ಅದರದ್ದಿದು. ಇದು ನಮ್ಮದು ಹಳೆ ಗಾಡಿ.
ಇಲ್ಲಿ ಹಳೇದಿಟ್ಟಾರ ನೋಡ್ರಿ ನಮ್ದು. ಮುಂದಿನ ತೋರ್ಸ.
ಶೋರೂಮಿಂದ ಗಾಡಿದಲ್ಲೆಲ್ಲ ಪ್ರೊಸೀಜರ್ ಮುಗಿಸ್ಕೊಂಡು ಇಲ್ಲೇ ಪೂಜೆ ಮಾಡ್ಸೋಕಂತ ಗಣಪತಿ ಗುಡಿಗೆ ಬಂದಿದ್ದು ನೋಡ್ರಿ. ಈ ಗಣಪತಿ ಗುಡಿ ವಿಶೇಷತೆ ಏನಪ್ಪ ಅಂದ್ರೆ ಇದು ಬಲಕ್ ಸುಂಡಿ ಗಣಪತಿ ಐತ್ರಿ. ಹೆಚ್ಚಾಗಿ ಎಲ್ಲೂ ಬಲಕ್ ಸುಂಡಿ ಗಣಪತಿ ಇರೋದಿಲ್ಲ. ಮತ್ತು ಇದು ನೋಡಾಕ ರೆಡ್ ಐತ್ರಿ, ಫುಲ್ ರೆಡ್ ಕಲರ್ ಐತಿ. ಮತ್ತು ಇದು ಬಲಮುರಿ ಗಣಪತಿನ ಅಂತಂದು ಫೇಮಸ್ ಐತ್ರಿ ದಾಂಡೇಲಿ ಒಳಗೆ. ದಾಂಡೇಲಿಗೆ ಬಂದ್ರೆ ಒಂದ್ಸಲ ವಿಸಿಟ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದೆ. ನಮ್ಮ ಮನೆಯವರು ಪಟಾಕ್ಷಿ ಹರ್ಸಾತಿದ್ರು. ಗಾಡಿದು ಕಲರ್ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿರಿ. ಅಂದ್ರೆ ವೈಟ್ ತೊಗೋಬೇಕಾಗಿತ್ತು, ಏನು ಇದು ಚಂದ ಐತೆ ಅಂತಂದು ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Happy Deepavali to all my YouTube family. ನಮಸ್ಕಾರ.